ಎಲ್ಲಾದರೂ ದೂರ ಬಿಟ್ಟು ಬಂದುಬಿಡ್ತೀನಿ ಇವತ್ತು ಹೋಗಿ, ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಏನಕ್ಕೆ ಅಂದರೆ ಏನು ಕೆಲಸಕ್ಕೆ ಬರಲ್ಲ ಅಂಥ ವ್ಯಕ್ತಿ ಅಂದರೆ ಹೀರೋ. ಅದಕ್ಕೆ ಇವತ್ತು ಎಲ್ಲಿ ಹೋಗ್ತೀವಿ ಅಂತ ಹೇಳ್ತೀವಿ, ಅದಾದ ನಂತರ ಅಲ್ಲೇ ಬಿಟ್ಟು ಬಂದ್ಬಿಡ್ತೀವಿ. ಯಾರು ಏನೇ ಅನ್ಕಂಡ್ಲಿ ಪರವಾಗಿಲ್ಲ,
ಅಯ್ಯೋ, ನನ್ಗೆ ಅಡ್ರೆಸ್ ಗೊತ್ತು ಬಿಡಪ್ಪ. ಅಯ್ಯೋ, ಏನು ನೀನೇನು ಎಲ್ಲಿ ಕರ್ಕೊಂಡು ಹೋಗ್ತೀಯಾ?
ಆಯಿತಾ?
ಏನು ಭೂಮಿ ಬಿಟ್ಟು ಬೇಲಕ್ಕೇನು ಹಾರಕ್ಕಾಗಲ್ವಾ ಯಾರಿಗೂ?
ಅದಕ್ಕೋಸ್ಕರ. ಹ್ಞೂ,
ಭೂಮಿ ಮೇಲೆ ಎಲ್ಲೇ ಇದ್ರೂ ಬರ್ತೀನಿ.
ಇದು ಬಸ್ ಸ್ಟ್ಯಾಂಡ್, ಇದು Bellary bus stand.
bus stand ಅಲ್ಲಪ್ಪ ಇದು, ರೈಲ್ವೆ ಸ್ಟೇಷನ್.
ಪರವಾಗಿಲ್ಲ ಮಮ್ಮ, ಹಂಗೆ ನೆನ್ಪಿಟ್ಕೊಂಡಿದ್ಯಾ? ನಾನು ಹೇಳ್ತಾನೆ ಇಲ್ಲ ಅನ್ಕಂಡೆ. ಸ್ಟೇಷನ್ನು ಬಂದಿಲ್ಲ, ಚೇಂಜಸ್ ಏನು ಮಾಡಿಲ್ಲ.
ನಾನು ಕೂಡ ಬಂದಿಲ್ಲಪ್ಪ, ತುಂಬ ವರ್ಷ ಆಯಿತು. ಏನು ಚೇಂಜಸ್ ಮಾಡಿಲ್ಲ.
ಹ್ಞೂ,
ಇದು ಮಾತ್ರ ಪ್ಲಾಸ್ಟಿಕ್.
ಒಬ್ರಿಗಾ? ಹಾಂ, ಇಬ್ರಿಗಾ? ಹಾಂ, ಕೊಡಿ ಕೊಡು, ಇನ್ನೇನು ಮಾಡೋಕ್ಕಾಗುತ್ತೆ ಮತ್ತೆ.
ಅಯ್ಯೋ, ಇಲ್ಲೇ ಬಿಡ.
ನೆಕ್ಸ್ಟ್ ನೀನು ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡ್ರೆ ಚೆನ್ನಾಗಿತ್ತು. ಇಪ್ಪತ್ತು ರೂಪಾಯಿ ಕೊಡು ಹಂಗೆ ಚೇಂಜ್
ಇಲ್ಲ, ಟೆನ್ ಟೆನ್ ರುಪೀಸ್ ಕಣ ಇದು.
ಐತಲ್ಲ ಅಲ್ಲಿ? ಹೌದಾ? ಅಲ್ಲಿಲ್ಲ ಹತ್ತು ರೂಪಾಯಿ. ಹ್ಞೂ, ಮತ್ತೆ ಐತೆ ನೋಡಿ ಸಾ.
ಇಲ್ಲ ಐತಲ್ಲ, ತಗೊಳ. ಕೊಟ್ಟುಬಿಟ್ರಲ್ಲ.
ಹ್ಞೂ, ಬಾ, ಟಿಕೆಟ್ ಬಂತಪ್ಪ. ಅಲ್ಲಿ ಟಿಕೆಟು ಕೊಡಲಿಲ್ಲ ಅವ್ರಿಗೆ, ಬ್ಲೈಂಡ್ ಇದಾಗಿದೆ ಅಂದದಕ್ಕೆ. ಸೊ ಒಂದು ಸ್ವಲ್ಪ ಹೊತ್ತು ಕಿತ್ತಾಡಿದ್ವಿ, ಹಂಗೆ ಹಿಂಗೆ ಮಾಡಿ ಸೊ ಟಿಕೆಟ್ನ ತಗೊಂಡು ಈಗ ನಾವು ಹೊಡ್ತಾ ಇದ್ವಿ, ಒಳಗಡೆ ಹೋಗ್ತಾ ಇದ್ವಿ. ಒಳಗಡೆ ಯಾವ ಥರ ಇರುತ್ತೆ ಅನ್ನೋದ ನೋಡೋಣ. ನಮ್ಮ ಮಾವನಿಗೆ ಹತ್ತಕ್ಕೆ ಬರುತ್ತೋ ಇಲ್ಲ ಅಂತ ಅನ್ಕಂಡೆ, ಹತ್ತಕ್ಕೆ ಬರುತ್ತೆ ಪಾಪ. ಅದೇ ಕರ್ಕೊಂಡು ಹೋಗುತ್ತೆ ಹೇಳಿ, ನೀನೇನು ಹತ್ತೋಗ್ಬೇಡ ಮಾಮ, ಅದೇ ಕರ್ಕೊಂಡು ಹೋಗುತ್ತೆ, ನೀನು ಹತ್ತೋಗ್ಬೇಡ, ಅದಕ್ಕೆ ಇಲ್ಲಿ ಕೊಟ್ಟಿರೋದು.
ಜನ ಏನು ಇದ್ದಂಗಿಲ್ಲಲ್ಲ.
ಹ್ಞೂ, ನೋಡಿ ಇದ್ರಾಗ ಹೆಂಗೆ ಹೋಗುತ್ತೆ ಮೈನ್ಸು, ಮೈನ್ಸ್ ಮೈನ್ಸ್.
ಹಾಂ.
ಈಗ ನಾವು ಟಿಕೆಟ್ ತಗೊಂಡು ಬಳ್ಳಾರಿಯಿಂದ ಆಲ್ರೆಡಿ ವಿಜಯವಾಡಿಗೆ ನೈಟ್ ಬಂದುಬಿಟ್ಟಿದ್ವಿ. ಇದು ನೈಟಲ್ಲಿ ತೋರಿಸ್ತಿರೋಂಥದ್ದು ನಾನು ಈಗ ವ್ಯೂ. ಇದು ವಿಜಯವಾಡ. ಸೊ ನಮಗೆ ಯಾವ ಥರ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಮುಂದೆ ನೋಡೋಣ ಏನು ಮಾಡ್ತೀವಿ ಅಂತ.
ರಿಸರ್ವೇಷನೇ ಇಲ್ಲ, ಸಿಗಲಿಲ್ಲ ನಮಗೆ. ಹಾಂ.
ಸೊ ಈಗ ಜಸ್ಟು ಆಲ್ರೆಡಿ ನಾವು ನಾಲ್ಕೂವರೆ ಮೂರುವರೆಗೆ ಇಳ್ಕೊಂಡಿದ್ವಿ, ಇಲ್ಲಿ ವಿಜಯವಾಡದಲ್ಲಿದ್ದೀವಿ. ಬೆಳಿಗ್ಗೆ ಏನು ಮಾಡ್ತೀವಿ ಅಂತ ನಾನು ವೀಡಿಯೋನ ಹಾಕ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಸಪೋರ್ಟ್ ಮಾಡಿ. ಸಪ್.